Hi fam, all good all fine. ಇವತ್ತು soya ಅವರೆಬೇಳೆ ಮಸಾಲ ಕುರ್ಮಾ ಮಾಡ್ತಾಯಿದ್ದೀನಿ. ಸೊ ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಬನ್ನಿ ನೋಡೋಣ.
ಈಗ ಆಲೂಗಡ್ಡೆ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ನಾವು ಏನು ಮಾಡೋಣ ಅಂದರೆ ತೊಳ್ಕೊಳ್ಳೋಣ ನೀರಲ್ಲಿ ಚೆನ್ನಾಗಿ. ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ಆಲೂಗಡ್ಡೆನ ತೊಳ್ಕೊಳ್ಳೋಣ. ಈಗ ಸ್ವಲ್ಪ ಜಾಸ್ತಿ ಆಲೂಗಡ್ಡೆ ಇದ್ದರೆ ಒಳ್ಳೆಯದು ಇದಕ್ಕೆ ಬೇಳೆ ಸಾರಿಗೆ. ಸೊ ಈ ಥರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೆನೆಲಿ, ಅದು ಕಲರ್ ಪೌಡ್ರೆಲ್ಲ ಬಿಟ್ಕೊಳ್ಳುತ್ತೆ ಒಂಚೂರು. ಆಯ್ತು ನೋಡಿ, ನೀರು ಹೋಗ್ತಿದೆ. ಸೊ ಇವಾಗ ಈ ಥರ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ. ನೆಂದಿದಾದ್ಮೇಲೆ ನಾವು ಯೂಸ್ ಮಾಡ್ಕೊಬೋದು. ಸ್ವಲ್ಪ ವೈಟ್ ಕಲರ್ ಅದರಲ್ಲಿರೋ ಪೌಡರ್ ಎಲ್ಲ ಬಿಡುತ್ತೆ. ಸೊ ಆಲೂಗಡ್ಡೆಯಲ್ಲಿ ಇರೋ ಪೌಡರ್ ಎಲ್ಲ ಬಿಟ್ಟ ಮೇಲೆ ನಾವು ಯೂಸ್ ಮಾಡ್ಕೊಬೋದು. ಸೊ ಅದಕ್ಕೆ ಆವಾಗ ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಬೇಗನೂ ಬೇಯುತ್ತೆ ಆಲೂಗಡ್ಡೆ. ಓಕೆನಾ? ಇವಾಗ ನೆಕ್ಸ್ಟ್ ನಾವು ಏನು ಮಾಡ್ಕೊಂಡಿದ್ದೀವಿ ಅಂದರೆ ನೋಡಿ, ಇದ್ಕಿದ ಬೇಳೆ ಆಲ್ರೆಡಿ ಇದಕ್ಕೆ ಇಟ್ಕೊಂಡಿದ್ದೀವಿ. ಬೇಳೆನ ಹಾಫ್ ಕೆ ಜಿ ಇದೆ, ಅರ್ಧ ಕೆ ಜಿ ಇದ್ಕಿದ ಬೇಳೆ ಇದೆ. ಅರ್ಧ ಕೆ ಜಿ ಇದ್ಕಿದ ಬೇಳೆಗೆ ನಾವು ಕಾಲು ಕೆ ಜಿಯಷ್ಟು ಆಲೂಗಡ್ಡೆ ಹಾಕ್ಕೊಂಡಿದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಎರಡು ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಸೊ ಇದನ್ನು ನಾವು ನೆಕ್ಸ್ಟ್ ಈ ಥರ ರೆಡಿಯಾಗಿ ಇಟ್ಕೊಂಡ್ರೆ ಸಾರು ಮಾಡೋಕ್ಕೆ ಈಸಿ ಆಗುತ್ತೆ. ಇದನ್ನು ಆಲ್ರೆಡಿ ಪ್ಲ್ಯಾನೇ ಇರಲಿಲ್ಲ ವಿಡಿಯೋ ಮಾಡಬೇಕು ಅಂತ. ಸೊ ಆಲ್ರೆಡಿ ಎಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ತೆಂಗಿನಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನೆಕ್ಸ್ಟು ಏನೇನು ಹಾಕ್ತೀನಿ ಅಂತ ಜಸ್ಟ್ ನೋಡ್ಕೊಳ್ಳಿ ನೀವು. ಈಗ ನಾನು ಮಸಾಲೆ ಐಟಮ್ ಇಟ್ಕೊಂಡಿದ್ದೀನಿ, ನಮ್ಮ ಮನೇಲಿ ಈ ಥರ ಇಟ್ಕೊಂಡಿದ್ದೀನಿ. ಸೊ ಮಸಾಲೆ ಐಟಮ್ ಏನಿದೆ ಇದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಓಕೆನಾ? ನೆಕ್ಸ್ಟು lavanga ಹಾಕ್ಕೊತೀನಿ. lavanga ಟೇಸ್ಟ್ ಬರುತ್ತೆ ಸಾರಿಗೆ ಅಂತ, ಹಂಗಂತ ಜಾಸ್ತಿನೂ ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟು. ಆ್ಯಂಡ್ ಸೋಂಪು ಸ್ಮೆಲ್, ಇದ್ರ ಫ್ಲೇವರೇ ಸೂಪರ್, ಒಂದ್ಸರಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ನಾನಂತೂ ಮಸಾಲೆ ಸಾರಿಗೆ ಯಾವಾಗಲೂ ಒಂದು ಏಲಕ್ಕಿ ಹಾಕೇ ಹಾಕ್ತೀನಿ ಟೇಸ್ಟ್ ಪರ್ಪಸ್ಗೆ. ಆ್ಯಂಡ್ ಸೊ ಇಷ್ಟೇ, ಚಕ್ಕೆ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಓಕೆನಾ? ನೆಕ್ಸ್ಟ್ ಆ್ಯಂಡ್ ಒಂದು ಟೊಮಾಟೊ ತೊಗೊಂಡಿದ್ದೀನಿ ನಾನು. ಈ ಥರ ಒಂದು ಟೊಮಾಟೊ ಸಾಕು, ಯಾಕಂದರೆ ಜ ತುಂಬ ಹಾಕಿದ್ರೆ. ಸೊ ಈಗ ಕೊತ್ತಂಬರಿನ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಕಟ್ ಮಾಡಿಕೊಂಡು ಅದಕ್ಕೆ ಆ್ಯಡ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಥರ ಕಟ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಟೊಮ್ಯಾಟೊ ಟೊಮ್ಯಾಟೊನೂ ಅಷ್ಟೇ. ಆ್ಯಂಡ್ ಈಗ ಇದಕ್ಕೆ ಪುದೀನ ಆ್ಯಡ್ ಮಾಡಬೇಕು, ಮಾಡೋಣ. ಆ್ಯಂಡ್ ಇದಕ್ಕೆ ನಾನು ಪುದೀನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ತೊಳೆದಿಟ್ಕೊ. ಈಗ ನಾನ್ ವೆಜ್ ತಿಂದೇ ಇರೋ ತಿಂದೇ ಇರೋರಿಗೆ ಇದು ಇವಾಗ ಸೋಯಾಬೀನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂಥರ ನಾನ್ ವೆಜ್ ಫೀಲ್ ಕೊಡುತ್ತೆ, ಕೈಮಾ ಉಂಡೆ ಇರುತ್ತಲ್ವ, ಆ ಥರ ಫೀಲ್ ಕೊಡುತ್ತೆ. ಸೊ ನಾನು ಇಲ್ಲಿ ಸೋಯಾಬೀನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸೋಯಾಬೀನ್ ಅವರೆಕಾಯಿ ಮಿಕ್ಸ್ ಸಾಂಬಾರಾ?
ಮಸಾಲೆ ಸಾಂಬಾರು. అనుకుంటావు కదా ఏమేమో చేస్తుంది అనేసి.
చెయ్యమ్మా, సంపాదన యాభై గౌరవం మా కాళ్ళకి అంతా ఊళ్ళే. ನಾನು చేసుకుంటావా అమ్మా?
లేదు.
చెయ్యి.
Wow, looking beautiful.
So ನೀವು ನೋಡಿದ್ರಲ್ವ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ಮನೇಲಿ. ಆ್ಯಂಡ್ my channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.